Hello everyone, welcome back to my YouTube channel. I hope all are doing well. So ಇವತ್ತು ನಾವು ಮಾಡೋದು ಒಂದು super easy and tasty recipe, small BreadMuffin, also called bread donuts. Trust me, ಇದು ತುಂಬ ಟೇಸ್ಟಿಯಾಗಿರುತ್ತೆ. ಎಸ್ಪೆಷಲಿ ಕಿಡ್ಸಿಗೆ ತುಂಬ ಇಷ್ಟ ಆಗುತ್ತೆ.
ಯಾರೆಲ್ಲ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ ಹಾಗೂ ಮೋರ್ ರೆಸಿಪಿಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಹಾಗೂ ನನ್ನ ಒಂದು ವಿಡಿಯೋಸಿಗೆ ಹೈಪ್ ಮಾಡೋದನ್ನು ಮರಿಬೇಡಿ ಎಂದು ಹೇಳುತ್ತಾ let's get started.
ಮೊದಲು ಇಲ್ಲಿ ನಾನು 5 ಪೀಸಸ್ ಆಫ್ ಬ್ರೆಡ್ಡನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಬೇಕಾದರೆ ನೀವು ಹೆಚ್ಚು ಬ್ರೆಡ್ಡನ್ನು ಕೂಡ ಯೂಸ್ ಮಾಡಬಹುದು. ಬ್ರೆಡ್ಡಿನ ಸೈಡ್ನ ಎಡ್ಜನ್ನು ಇಲ್ಲಿ ನಾನು ರಿಮೂವ್ ಮಾಡ್ತಾ ಇದ್ದೇನೆ. ಆದರೆ ಈ ಎಡ್ಜನ್ನು ಯಾವುದೇ ಕಾರಣಕ್ಕೂ ಕೂಡ ಎಸೆಯಲು ಹೋಗಬೇಡಿ, ಏಕೆಂದರೆ ನೆಕ್ಸ್ಟ್ ನೀವು ಯಾವುದಾದರೂ ಒಂದು ಕ್ರಮ್ಸಿಗೆ ರಿಲೇಟೆಡ್ ಯಾವುದಾದರೊಂದು ರೆಸಿಪನ್ನು ಮಾಡುವಾಗ ಇದು ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ. ಅದನ್ನು ನೀವು ತೆಗೆದಿಟ್ಟುಕೊಳ್ಳಿ. ನಂತರ ಒಂದು ಬೌಲಿಗೆ ನಾನು ನೀರನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ನೀರನ್ನು ಹಾಕಿದ ಮೇಲೆ ಬ್ರೆಡ್ಡನ್ನು ನೀರಿನಲ್ಲಿ ಡಿಪ್ ಮಾಡಿ ಇಮಿಡಿಯೇಟ್ಲಿ ತೆಗೆದು ಎಕ್ಸೆಸ್ ವಾಟರನ್ನು ಇಲ್ಲಿ ನಾನು ಸ್ಕ್ವೀಸ್ ಮಾಡ್ತಾ ಇದ್ದೇನೆ. ನಂತರ ಬ್ರೆಡ್ಡನ್ನು ರೌಂಡ್ ಶೇಪ್ ಮಾಡಿ ಮಧ್ಯದಲ್ಲಿ ಫಿಂಗರ್ ಪ್ರೆಸ್ ಮಾಡಿ ಡೊನಟ್ ಶೇಪ್ ಇಲ್ಲಿ ನಾನು ಮಾಡ್ತಾ ಇದ್ದೇನೆ. ಎಲ್ಲ ಬ್ರೆಡ್ಡನ್ನು ಇದೇ ರೀತಿ ಮಾಡಿ ನಾನು ಒಂದು ಪ್ಲೇಟಲ್ಲಿ ಇಡ್ತಾ ಇದ್ದೇನೆ. ಇಲ್ಲಿ ನೋಡಬಹುದು ಸ್ನೇಹಿತರೆ, ನಾನು ಯಾವ ರೀತಿಯಾಗಿ ಮಾಡುತ್ತಾ ಇದ್ದೇನೆಂದು. ತುಂಬ ಸಾಫ್ಟಾಗಿ ಬರುತ್ತೆ ಇದು. ಇಲ್ಲಿ ನಾನು ಒಂದು ಪಾತ್ರೆಗೆ ಎಣ್ಣೆಯನ್ನು ಹಾಕುತ್ತಿದ್ದೇನೆ. ಅದು ಬಿಸಿಯಾದ ಮೇಲೆ ಅದಕ್ಕೆ ಮಾಡಿದಂತಹ ಬ್ರೆಡ್ ಡೊನೆಟನ್ನು ಡ್ರಾಪ್ ಮಾಡಿ ಅದು ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೂ ಅದನ್ನು ಡೀಪ್ ಆಗಿ ಫ್ರೈ ಮಾಡಿ. ನೆಕ್ಸ್ಟ್ ಇಲ್ಲಿ ನಾನು ಚಾಕ್ಲೇಟನ್ನು ಇಲ್ಲಿ ನಾವು ಮೆಲ್ಟ್ ಮಾಡಬೇಕು. ಸೊ ಇಲ್ಲಿ ನೀವು ಯಾವುದಾದರೂ ಇಲ್ಲಿ ನೀವು ಚಾಕ್ಲೇಟನ್ನು ಯೂಸ್ ಮಾಡಬಹುದು. ಸೊ ಇಲ್ಲಿ ನಾನು ಡೈರಿ ಮಿಲ್ಕ್ ಚಾಕ್ಲೇಟನ್ನು ಯೂಸ್ ಮಾಡಿದ್ದೇನೆ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಾದರೆ ಮಿಲ್ಕ್ ಮತ್ತು ಶುಗರನ್ನು ಈ ಚಾಕ್ಲೇಟ್ ಮೆಲ್ಟ್ ಮಾಡಿದಂತಹ ಚಾಕ್ಲೇಟ್ಗೆ ಆ್ಯಡ್ ಮಾಡಬಹುದು. ನಂತರ ಫ್ರೈಡ್ ಬ್ರೆಡ್ ಡೊನೆಟ್ ಚಾಕ್ಲೇಟಿಗೆ ಡಿಪ್ ಮಾಡಿಕೊಳ್ಳಿ. ಅದರ ಮೇಲೆ ಸ್ಪ್ರಿಂಕಲನ್ನು ಕೂಡ ಇಲ್ಲಿ ಆ್ಯಡ್ ಮಾಡಬಹುದು, ಅಥವಾ ಚಾಪ್ಡ್ ನಟ್ಸನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿದ್ರೂ ಇನ್ನೂ ಸೂಪರ್ ಆಗಿರುತ್ತೆ. ನಂತರ ಸರ್ವ್ it hot. ಇದು ಔಟ್ಸೈಡ್ ಕ್ರಿಸ್ಪಿ, inside ತುಂಬ ಸಾಫ್ಟ್ ಆಗಿರುತ್ತೆ. ಟ್ರಸ್ಟ್ ಮೀ, ಇದು ಕಿಡ್ಸಿಗೆ ತುಂಬ ಇಷ್ಟ ಆಗುವಂತಹ ಒಂದು ರೆಸಿಪಿ ಇದು. ನೋಡಿ ಫ್ರೆಂಡ್ಸ್, ಹೇಗಿದೆ. So simple bread donuts at home ready. Chocolate coating ಜೊತೆಗೆ ಟೇಸ್ಟ್ ಟೋಟಲಿ ನೆಕ್ಸ್ಟ್ ಲೆವೆಲ್. ನೀವು ಡೆಫಿನೆಟ್ಲಿ ಟ್ರೈ ಮಾಡಿ. ಫ್ಯಾಮಿಲಿ ಮತ್ತು ಕಿಡ್ಸ್ ಎಲ್ಲರಿಗೂ ಇಷ್ಟ ಆಗುತ್ತೆ. So don't miss it. Like, comment and subscribe ಮಾಡ್ತೀರಿ ಅಲ್ವಾ? More easy recipe soon coming up. Thank you. Thanks for watching.